ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮನುಷ್ಯನಿಗೆ ಸಾವು ಯಾವಾಗ, ಹೇಗೆ, ಯಾವ ರೂಪದಲ್ಲಿ ಎದುರಾಗುತ್ತೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಮಾತನ್ನ ಹೇಳೋದಕ್ಕೆ ಕಾರಣ, ಉಡುಪಿಯ ದಂಪತಿಯ ಸಾವು ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅವರ ಸಾವು ಜನರಿಗೆ ಸಾಕಷ್ಟು ಸಂದೇಶವನ್ನು ಕೂಡ ರವಾನೆ ಮಾಡ್ತಾ ಇದೆ. ಒಂದು ವೇಳೆ ಆ ಗಂಡ ಹೆಂಡತಿಗೆ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಗಂಡ ಪ್ರತಿಷ್ಠಿತ ಬಾರ್ ಅಂಡ್ ರೆಸ್ಟೋರೆಂಟ್ನ ಮಾಲೀಕ, ಪತ್ನಿ ರೀಲ್ಸ್ ಮೂಲಕ ಸಾಕಷ್ಟು ಖ್ಯಾತಿಯನ್ನು ಗಳಿಸಿದ್ರು. ಜೊತೆಗೆ ಬಿಜೆಪಿ ಪಕ್ಷದಲ್ಲೂ ಕೂಡ ಗುರುತಿಸಿಕೊಂಡಿದ್ರು. ಹೆಚ್ಚು ಕಡಿಮೆ ಎರಡು ಕೋಟಿ ಬೆಲೆ ಬಾಳುವಂತ ಐಷಾರಾಮಿ ಮನೆಯಲ್ಲಿ ಗಂಡ ಹೆಂಡತಿ ವಾಸ ಮಾಡ್ತಾ ಇದ್ರು. ಇಬ್ಬರು ಮುದ್ದಾದ ಮಕ್ಕಳು ಕೂಡ ಇದ್ರು. ಯಾವುದಕ್ಕೂ ಕೂಡ ಗಂಡ ಹೆಂಡತಿಗೆ ಕಡಿಮೆ ಇರಲಿಲ್ಲ. ಐಷಾರಾಮಿ ಬಂಗಲೆ, ಐಷಾರಾಮಿ ಜೀವನ ಎಲ್ಲವೂ ಕೂಡ ಸರಿಯಾಗಿಯೇ ಸಾಗ್ತಾ ಇತ್ತು. ಹೀಗಿದ್ದಂಥ ಸಂದರ್ಭದಲ್ಲೇ ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗತ್ತೆ. ಆ ಶಾರ್ಟ್ ಸರ್ಕ್ಯೂಟ್ನಿಂದ ಗಂಡ ಹೆಂಡತಿ ಇಬ್ಬರೂ ಕೂಡ ಸಾವನ್ನಪ್ಪಿದ್ದಾರೆ. ಇದೀಗ ಇಬ್ಬರು ಮಕ್ಕಳು ಅನಾಥರಾಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಸಾವಿಗೆ ಕಾರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಯಾವ ಐಷಾರಾಮಿ ಮನೆಯಲ್ಲಿ ಅವರು ವಾಸ ಮಾಡ್ತಾ ಇದ್ರು ಅಥವಾ ಬದುಕನ್ನ ಸಾಗಿಸ್ತಾ ಇದ್ರು, ಆ ಐಷಾರಾಮಿ ಮನೆಯೇ ಇದೀಗ ಅವರ ಜೀವವನ್ನ ಕಿತ್ಕೊಂಡು ಬಿಟ್ಟಿದೆ. ಬಂಧುಗಳೇ, ಈ ಕಾರಣಕ್ಕಾಗಿ ನಾನು ಆರಂಭದಲ್ಲಿ ಹೇಳಿದ್ದು, ಸಾವು ಯಾವಾಗ, ಹೇಗೆ, ಯಾವ ರೂಪದಲ್ಲಿ ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ, ಐಷಾರಾಮಿ ಬಂಗಲೆ ಅಥವಾ ಐಷಾರಾಮಿ ಮನೆಯಲ್ಲಿ ಬಿಟ್ರೆ ನಾವು ಸೇಫ್, ರಸ್ತೆ ಬದಿಯಲ್ಲಿ ಸಣ್ಣ ಗುಡಿಸಲು, ಸಣ್ಣ ಶೆಡ್ನಲ್ಲಿ ವಾಸ ಮಾಡ್ತಾ ಇದ್ರೆ ಸದಾಕಾಲ ಆತಂಕದಲ್ಲಿ ಬದುಕನ್ನ ಸಾಗಿಸಬೇಕಾಗತ್ತೆ ಅನ್ನೋದು ನಮ್ಮೆಲ್ಲರ ಯೋಚನೆ ಆಗಿರುತ್ತೆ. ಆದ್ರೆ ಇವರು ಐಷಾರಾಮಿ ಬಂಗಲೆಯಲ್ಲೇ ವಾಸ ಮಾಡ್ತಾ ಇದ್ರು. ಆದ್ರೆ ಇದೀಗ ಆ ಐಷಾರಾಮಿ ಬಂಗಲೆಯಿಂದಲೇ ಪ್ರಾಣ ಬಿಡುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ನಮ್ಮ ಪ್ರೀತಿಯ ವೀಕ್ಷಕರಿಗೊಂದು ಸಿಹಿ ಸುದ್ದಿ, ಕಡಿಮೆ ಹಣದಲ್ಲಿ ಆರಾಮದಾಯಕವಾಗಿ ಇಡೀ ಜಗತ್ತನ್ನು ಸುತ್ತಿಸೋದಿಕ್ಕೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ರೆಡಿಯಾಗಿದೆ. ದೇಶದ ಒಳಗಡೆ ಹೊರಗಡೆ ಎಲ್ಲಿ ಬೇಕಾದ್ರೂ ಸುತ್ತಾಡಬಹುದು. ಈ ಕಂಪನಿಯ ಪ್ಲಸ್ ಏನು ಗೊತ್ತಾ? ಕಡಿಮೆ ಹಣ ಆದ್ರೆ ಅದ್ಭುತ ಸೇವೆ, ಒಳ್ಳೆ ಸೌಕರ್ಯ ಇರುವಂತಹ ಹೋಟೆಲ್, ನೀಟಾದ ಫುಡ್ ವ್ಯವಸ್ಥೆ, ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಂದು ಬಿಡ್ತಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಕಂಪನಿಯ ಪ್ರತಿನಿಧಿ ಪ್ರತಿ ಕ್ಷಣ ನಿಮ್ಮ ಜೊತೆಗೆ ಟಚ್ ನಲ್ಲಿ ಇರ್ತಾರೆ. ಬೇರೆ ಬೇರೆ ಆಪ್ಗೆ ಹೋಗಿ ಗೊಂದಲಕ್ಕೊಳಗಾಗುವ ಬದಲು ನೇರವಾಗಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಬೆಂಗಳೂರು, ದುಬೈ, ಅಂಡಮಾನ್, ಶ್ರೀಲಂಕಾ ಇಲ್ಲೆಲ್ಲ ಇವರ ಬ್ರಾಂಚ್ ಇದೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಿದೆ. ಏನು ಘಟನೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಅವರ ಹೆಸರು ramananda SHETTY ಅಂತ ಹೇಳಿ ಉಡುಪಿಯ ಅಂಬಲಪಾಡಿಯವರು. ಆ ಭಾಗದಲ್ಲಿ ಸಾಕಷ್ಟು ಖ್ಯಾತಿಯನ್ನು ಗಳಿಸಿದ್ದಾರೆ. ಶೆಟ್ಟಿ ಬಾರ್ ಅಂಡ್ ರೆಸ್ಟೋರೆಂಟ್ನ ಮಾಲೀಕ, ಜೊತೆಗೆ ಸಾಕಷ್ಟು ಸಂಘಟನೆಗಳಲ್ಲಿ, ಬೇರೆ ಬೇರೆ ಒಂದಷ್ಟು ಸಾಮಾಜಿಕ ಚಟುವಟಿಕೆಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಆ ಭಾಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಜನಸಂಪರ್ಕವನ್ನ ಬೆಳೆಸಿಕೊಂಡಂಥವರು. ಅವರ ಪತ್ನಿ ಅಶ್ವಿನಿ ಅಂತ ನೀವು ಇನ್ಸ್ಟಾಗ್ರಾಮ್ನಲ್ಲಿ ಗಮನಿಸಿರಬಹುದು ಅಥವಾ ಸೋಷಿಯಲ್ ಮೀಡಿಯಾದ ಬೇರೆ ಬೇರೆ ವೇದಿಕೆಗಳಲ್ಲಿ ಗಮನಿಸಿರಬಹುದು. ರೀಲ್ಸ್ ಮೂಲಕ ಖ್ಯಾತಿಯನ್ನ ಗಳಿಸಿದಂಥವರು. ಭಾರತದ ಪರಂಪರೆ, ಸಂಸ್ಕೃತಿ, ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ, ಆಚಾರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ರೀಲ್ಸ್ ಅನ್ನ ಮಾಡ್ತಾ ಇದ್ರು, ಒಂದಷ್ಟು ಬೇರೆ ಬೇರೆ ವಿಡಿಯೋಗಳನ್ನ ಮಾಡ್ತಾ ಇದ್ರು. ಈ ಮೂಲಕ ಇನ್ಸ್ಟಾಗ್ರಾಮ್ನಲ್ಲಿ ಸಾಕಷ್ಟು ಖ್ಯಾತಿಯನ್ನ ಗಳಿಸಿದ್ರು. ಇಬ್ಬರು ಮಕ್ಕಳು ಕೂಡ ಇದ್ರು. ಇನ್ನು ಉಡುಪಿಯ ಅಂಬಲಪಾಡಿಯಲ್ಲಿ ಒಂದು ವರ್ಷದ ಹಿಂದೆ ಈ ಮನೆಯನ್ನ ಪರ್ಚೇಸ್ ಮಾಡಿದ್ರಂತೆ. ಹೆಚ್ಚು ಕಡಿಮೆ ಒಂದೂವರೆಯಿಂದ ಎರಡು ಕೋಟಿ ಬೆಲೆ ಬಾಳಬಹುದು ಎನ್ನುವ ರೀತಿಯಲ್ಲಿ ಅಂದಾಜನ್ನ ಪಡಲಾಗ್ತಾ ಇದೆ.
ಘಟನೆ ಹೇಗಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಗಂಡ ಹೆಂಡತಿ ಇಬ್ಬರು ಮಕ್ಕಳು. ಗಂಡ ಹೆಂಡತಿ ಮೇಲ್ಗಡೆ ರಾತ್ರಿ ಮಲ್ಕೊಂಡಿದ್ರೆ ಮಕ್ಕಳಿಬ್ರು ಕೂಡ ಕೆಳಗಡೆ ಮಲ್ಕೊಂಡಿರ್ತಾರೆ. ಆರಂಭದಲ್ಲಿ ಹೇಳ್ತಾ ಇದ್ರು ಎ ಸಿ ಸ್ಫೋಟ ಆಯ್ತು, ಆ ಕಾರಣಕ್ಕಾಗಿ ದುರಂತ ಸಂಭವಿಸ್ತು ಅಂತ. ಆದ್ರೆ ಈಗ ಗೊತ್ತಾಗ್ತಿರುವಂತ ಸಂಗತಿ ಅಂದ್ರೆ ಎ ಸಿ ಸ್ಫೋಟ ಅಲ್ಲ, ಶಾರ್ಟ್ ಸರ್ಕ್ಯೂಟ್ ಆಗಿಬಿಟ್ಟಿದೆ ಅಂತ. ಈ ಕಾರಣಕ್ಕಾಗಿ ಹೇಳೋದು, ನಾವ್ ಎಂಥದ್ದೇ ಬಂಗಲೆಯನ್ನ ಕಟ್ಸಿರ್ಲಿ, ಎಂಥ ಐಷಾರಾಮಿ ಮನೆಯಲ್ಲಿ ವಾಸ ಮಾಡ್ತಾ ಇರ್ಲಿ, ಎಲ್ಲ ವಿಚಾರದಲ್ಲೂ ಕೂಡ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಇಂತಹ ಶಾರ್ಟ್ ಸರ್ಕ್ಯೂಟ್ ಇಂಥದ್ದೆಲ್ಲವೂ ಕೂಡ ನಮ್ಮ ಇಡೀ ಜೀವನವನ್ನೇ ಸರ್ವನಾಶ ಮಾಡಿಬಿಡುತ್ತೆ. ಇಲ್ಲೂ ಕೂಡ ಆಗಿದ್ದು ಅದೇ. ಆರಂಭದಲ್ಲಿ ಎ ಸಿ ಸ್ಫೋಟ ಎ ಸಿ ಸ್ಫೋಟ ಅನ್ಸ್ತಾ ಅಂತ ಇದ್ರು, ಆದ್ರೆ ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಶಾರ್ಟ್ ಸರ್ಕ್ಯೂಟ್ ಆಗಿದೆಯಂತೆ. ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಇದ್ದ ಹಾಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಆ ಮನೆಯ ಇಂಟೀರಿಯರ್ ಹೇಗಿದೆ ಅಂತ ನೋಡ್ತಾ ಹೋಗೋದಾದ್ರೆ ಆಲ್ಮೋಸ್ಟ್ ಎಲ್ಲವೂ ಕೂಡ ವುಡ್ನಲ್ಲೇ ಮಾಡಿಸಿದ್ದಾರೆ. ನೋಡೋದಕ್ಕೆ ಬಹಳ ಚೆನ್ನಾಗಿರ್ಲಿ ಅಥವಾ ಮನೆಗೊಂದು ಬೇರೆ ಲುಕ್ ಲುಕ್ ಬರಲಿ ಎನ್ನುವ ಕಾರಣಕ್ಕಾಗಿ ಕಂಪ್ಲೀಟ್ ಇಂಟೀರಿಯರ್ ಅನ್ನ ವುಡ್ನಲ್ಲೇ ಮಾಡಿಸ್ಬಿಟ್ಟಿದ್ದಾರೆ. ಮನೆಯಲ್ಲಿ ಸಾಕಷ್ಟು ಫರ್ನಿಚರ್ಗಳೆಲ್ಲವೂ ಕೂಡ ಇತ್ತು. ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಇದ್ದ ಹಾಗೆ ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಆವರಿಸಿಕೊಳ್ಳೋದಕ್ಕೆ ಶುರು ಮಾಡ್ಕೊಂಡಿದೆ. ದಟ್ಟವಾದಂಥ ಹೊಗೆ ಮನೆಯ ತುಂಬಾ ಆವರಿಸಿಕೊಂಡು ಬಿಟ್ಟಿದೆ. ಕೆಳಗಡೆ ಇಬ್ರು ಮಕ್ಕಳಿರ್ತಾರಲ್ಲ, ಆ ಮಕ್ಕಳಿಗೆ ಆರಂಭದಲ್ಲಿ ಆ ಬೆಂಕಿ, ಆ ಹೊಗೆ ಅದೆಲ್ಲವೂ ಕೂಡ ಗಮನಕ್ಕೆ ಬರುತ್ತೆ. ಆ ಮಕ್ಕಳು ಏನ್ ಮಾಡ್ತಾರೆ, ತಕ್ಷಣವೇ ಎದ್ದು ಮೇಲ್ಗಡೆ ಇದ್ದಂತ ತಂದೆಗೆ ಫೋನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ತಂದೆಗೆ ಫೋನು ಹೋಗೋದಿಲ್ಲ ಅಥವಾ ಅವರು ರಿಸೀವ್ ಮಾಡೋದಿಲ್ಲ. ತಕ್ಷಣವೇ ಆ ಮಕ್ಕಳಿಗೆ ಏನು ಮಾಡ್ತಾರೆ, ಸೀದಾ ಬಾತ್ರೂಮ್ ಒಳಗಡೆ ಓಡ್ ಹೋಗಿ ಬಿಡ್ತಾರೆ. ಬಾತ್ರೂಮ್ ಒಳಗಡೆ ಓಡ್ ಹೋಗಿ ಬಾತ್ರೂಮ್ನ ಆ ಕಿಟಕಿ ಇರುತ್ತಲ್ಲ ಅದನ್ನ ಓಪನ್ ಮಾಡ್ತಾರೆ. ಜೊತೆಗೆ ಅಲ್ಲೊಂದು ಗ್ಲಾಸಿನ ಇದಿತ್ತಂತೆ, ಅದನ್ನು ಕೂಡ ಒಡೆಯೋದಿಕ್ಕೆ ಪ್ರಯತ್ನ ಪಡ್ತಾರೆ. ಮಕ್ಕಳು ಆ ರೀತಿಯಾಗಿ ಬಾತ್ರೂಮ್ ಒಳಗಡೆ ಓಡ್ ಹೋಗಿ ತಕ್ಷಣಕ್ಕೆ ಅವ್ರು ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ, ಅವರ ಸಂಬಂಧಿಕರು ಯಾರ್ಯಾರು ಪರಿಚಯ ಇದೆಯೋ ಅವರೆಲ್ಲರಿಗೂ ಕೂಡ ಫೋನ್ ಮಾಡಿ ಇಂಥದ್ದೊಂದು ದುರಂತ ಸಂಭವಿಸಿದೆ ಅಂತ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಇತ್ತ ಮೇಲ್ಗಡೆ ಮಹಡಿಯಲ್ಲಿ ಇದ್ದಂತ, ಅಂದ್ರೆ ಮಕ್ಕಳು ಕೆಳಗಡೆ ಇದ್ರೆ ಮೇಲ್ಗಡೆ ಅಪ್ಪ ಅಮ್ಮ ಇದ್ರಲ್ಲ, ಅಲ್ಲಿ ಬೆಂಕಿ ಅಥವಾ ಹೊಗೆ ಎಲ್ಲವೂ ಕೂಡ ಆವರಿಸ್ಕೊಳ್ಳೋದಕ್ಕೆ ಶುರುವಾಗ್ತಿದ್ದ ಹಾಗೆ ramananda SHETTY ಮೊದಲು ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ, ತಮ್ಮ ಪತ್ನಿ ಹಾಗೆ ಮಕ್ಕಳನ್ನ ರಕ್ಷಣೆ ಮಾಡಬೇಕು ಅಂತ ಅವ್ರು ಓಡೋಡಿ ಬರ್ತಾರೆ. ಪತ್ನಿಯನ್ನ ರಕ್ಷಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಮಕ್ಕಳ ಹತ್ರ ಅವ್ರಿಗೆ ಬರೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇನ್ನೇನು ಡೋರ್ ಓಪನ್ ಮಾಡಬೇಕು ಅನ್ನುವ ಸಂದರ್ಭದಲ್ಲಿ ಅವರು ಕುಸಿದು ಬೀಳ್ತಾರೆ. ಅತ್ತ ಅವರ ಪತ್ನಿಯಾಗಿರುವಂತ ಅಶ್ವಿನಿ ಕೂಡ ಅಲ್ಲಿ ಕುಸಿದು ಬೀಳ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಹೊಗೆ ದಟ್ಟವಾಗಿ ಆವರಿಸ್ಕೊಂಡು ಬಿಟ್ಟಿತ್ತಲ್ಲ, ಕಾರ್ಬನ್ ಮೊನಾಕ್ಸೈಡ್ ಕಾರಣಕ್ಕಾಗಿ ವಿಪರೀತ ಅದು ದೇಹದ ಒಳಗಡೆ ಎಂಟ್ರಿ ಕೊಟ್ಟಿದೆ ಅಥವಾ ಅವರು ಸೇವನೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹೀಗಾಗಿ ಶ್ವಾಸಕೋಶ, ಮೈಂಡ್ ಎಲ್ಲವೂ ಕೂಡ ಹಂತ ಹಂತವಾಗಿ ಬ್ಲಾಕ್ ಆಗೋದಕ್ಕೆ ಶುರುವಾಗಿದೆ. ಹೀಗಾಗಿ ಅವರಿಗೆ ಮಾತಾಡೋದಕ್ಕಾಗ್ಲಿ, ಉಸಿರಾಡೋದಕ್ಕಾಗ್ಲಿ ಅಥವಾ ಹೊರಗಡೆ ಹೋಗಿ ಡೋರ್ ತೆಗೆಯೋದಕ್ಕಾಗ್ಲಿ ಯಾವುದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಇಲ್ಲಿ ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರು ಮನೆ ಕಟ್ಟಿಸ್ತಾ ಇರುವಂತವ್ರು ಗಮನಿಸಲೇಬೇಕಾಗಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ನೀವು ಮನೆ ಒಳಗಡೆ ಎಂಥದ್ದೇ ಇಂಟೀರಿಯರ್ನ ಮಾಡಿಸಿರ್ಲಿ, ಎಂಥದ್ದೇ ಐಷಾರಾಮಿ ಆಗಿರುವಂಥ ವ್ಯವಸ್ಥೆ ಇರಲಿ, ದಯವಿಟ್ಟು ವೆಂಟಿಲೇಷನ್ಗೆ ಆದಷ್ಟು ಅವಕಾಶವನ್ನ ಮಾಡಿಕೊಡಿ. ಗಾಳಿ ಒಳಗಡೆ ಬರೋದಿಕ್ಕೆ ಹೊರಗಡೆ ಹೋಗೋದಿಕ್ಕೆ ಅವಕಾಶವನ್ನ ಮಾಡಿಕೊಡಿ. ವೆಂಟಿಲೇಷನ್ಗೆ ಸರಿಯಾದಂಥ ವ್ಯವಸ್ಥೆ ಇಲ್ಲ ಅಂತ ಆಗ್ಬಿಟ್ರೆ ಇಂಥದ್ದೆಲ್ಲ ದುರಂತ ಸಂಭವಿಸುವಂತ ಸಾಧ್ಯತೆ ಇರುತ್ತೆ. ಇವ್ರ ಮನೆಯಲ್ಲೂ ಕೂಡ ಆಗಿದ್ದದೆ. ಅದು ಹೆಚ್ಚು ಕಡಿಮೆ ಎರಡು ಕೋಟಿ ಬೆಲೆ ಬಾಳುವಂತಹ ಮನೆ. ಮನೆ ಒಳಗಡೆ ಇಂಟೀರಿಯರ್ ಅದ್ಭುತವಾಗಿತ್ತು, ಎಲ್ಲಾ ವ್ಯವಸ್ಥೆಯೂ ಕೂಡ ಬಹಳ ಚೆನ್ನಾಗಿತ್ತು. ಆದ್ರೆ ವೆಂಟಿಲೇಷನ್ಗೆ ಸರಿಯಾದಂಥ ವ್ಯವಸ್ಥೆ ಇರಲಿಲ್ಲ. ದೊಡ್ಡ ದೊಡ್ಡ ಕಿಟಕಿ ಯಾವುದು ಕೂಡ ಮನೆಯಲ್ಲಿ ಇರಲಿಲ್ಲ. ಸಣ್ಣ ಪುಟ್ಟ ಕಿಟಕಿ ಇತ್ತು, ಯಾವುದು ಕೂಡ ಗಾಳಿ ಹೊರಗಡೆ ಹೋಗಿ ಒಳಗಡೆ ಬರುವ ರೀತಿಯಲ್ಲಿ ಇರಲಿಲ್ಲ. ಇದ್ದಂಥ ಕಿಟಕಿಯನ್ನು ಕೂಡ ಅವ್ರು ಕ್ಲೋಸ್ ಮಾಡ್ಕೊಂಡಿದ್ರು ರಾತ್ರಿ ಮಲಗುವಂತಹ ಕಾರಣಕ್ಕಾಗಿ. ಈ ಕಾರಣಕ್ಕಾಗಿ ಮತ್ತೊಂದು ಮಾತನ್ನು ಕೂಡ ಹೇಳ್ತಿದ್ದೀನಿ, ಈ ರಾತ್ರಿ ಮಲಗುವ ಸಂದರ್ಭದಲ್ಲಿ ದಯವಿಟ್ಟು ಎಲ್ಲ ಕಿಟಕಿಯನ್ನು ಕ್ಲೋಸ್ ಮಾಡೋದಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಗಾಳಿ ಹೋಗೋದಕ್ಕೆ ಅಥವಾ ಒಳಗಡೆ ಬರೋದಕ್ಕೆ ಒಂದಷ್ಟು ಕಿಟಕಿಗಳನ್ನು ತೆರೆದಿಡಿ. ಇಲ್ಲ ಅಂತಂದ್ರೆ ಇಂಥವಾಗುವಂಥ ಸಾಧ್ಯತೆ ಇರುತ್ತೆ. ಈ ಗ್ಯಾಸ್ ಲೀಕ್ ಆದ ಸಂದರ್ಭದಲ್ಲಿ ಅಥವಾ ಇನ್ನೊಂದೇದೋ ಆದ ಸಂದರ್ಭದಲ್ಲಿ ಗಾಳಿ ಹೋಗೋದಕ್ಕೆ ಅವಕಾಶ ಇತ್ತು ಅಂತಾದ್ರೆ ನಾವು ಆರಾಮಾಗಿ ಪ್ರಾಣವನ್ನು ಉಳಿಸ್ಕೊಳ್ಬೋದು. ಇಲ್ಲ ಅಂತ ಆಗ್ಬಿಟ್ರೆ ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಇಲ್ಲೂ ಕೂಡ ಆಗಿದ್ದದೆ, ಗಾಳಿ ಒಳಗಡೆ ಬರೋದಕ್ಕಾಗ್ಲಿ ಹೊರಗಡೆ ಹೋಗೋದಕ್ಕಾಗ್ಲಿ ಅವಕಾಶ ಇರಲಿಲ್ಲ. ಒಂದು ಕಡೆಯಿಂದ ಬೆಂಕಿ, ಮತ್ತೊಂದು ಕಡೆಯಿಂದ ಹೊಗೆ ಇಡೀ ಮನೆಯನ್ನ ಆವರಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಮಕ್ಕಳೇನೋ ಬಾತ್ರೂಮ್ ಒಳಗಡೆ ಹೋಗಿ ಅವ್ರ ತಕ್ಕ ಮಟ್ಟಿಗೆ ಬಚಾವಾದ್ರು. ಅವರ ಸಮಯ ಪ್ರಜ್ಞೆಗೂ ಕೂಡ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಹೇಳಬೇಕು. ಆ ಸಂದರ್ಭದಲ್ಲಿ ಇಂಥದ್ದೊಂದು ಮಾಡಬಹುದು ಅಂತ ಯೋಚನೆ ಬಂತಲ್ಲ ಅವರಿಗೆ. ಇತ್ತ ಇವರಿಬ್ರು ಕೂಡ ಕಂಪ್ಲೀಟ್ ಉಸಿರಾಡೋದಕ್ಕೆ ಸಾಧ್ಯ ಆಗದೆ ಪ್ರಜ್ಞೆ ತಪ್ಪಿ ಕೆಳಗಡೆ ಬೀಳ್ತಾರೆ. ಒಂದಷ್ಟು ಹೊತ್ತುಗಳಾದ ಬಳಿಕ ಮಕ್ಕಳು ಫೋನ್ ಮಾಡಿ ಹೇಳಿದಂಥ ಕಾರಣಕ್ಕಾಗಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಬರ್ತಾರೆ. ಅವರಿಗೂ ಕೂಡ ಅಲ್ಲಿ ಬಹಳ ಸವಾಲಿರುತ್ತೆ. ಅಲ್ಲಿ ಆ ಬೆಂಕಿ ನಂದಿಸೋದು ಅಥವಾ ಹೊಗೆಯನ್ನ ಕಂಪ್ಲೀಟ್ ಅದನ್ನು ಕಡಿಮೆ ಮಾಡೋದು ಅದೆಲ್ಲವೂ ಕೂಡ ಬಹಳ ದೊಡ್ಡ ಸವಾಲಿನ ಕೆಲಸ ಆಗುತ್ತೆ. ತಕ್ಷಣವೇ ಇವರಿಬ್ಬರನ್ನು ಕೂಡ ಹೊರಗಡೆ ತೆಗೆಯಲಾಗತ್ತೆ. ಆದ್ರೆ ಅಷ್ಟೊತ್ತಿಗಾಗಲೇ ರಮಾನಂದ ಶೆಟ್ಟಿಯ ಪ್ರಾಣ ಪಕ್ಷಿ ಹಾರಿ ಹೋಗಿಬಿಟ್ಟಿತ್ತು. ಇನ್ನು ಅಶ್ವಿನಿ ಅವರಿದ್ರಲ್ಲ, ಅವ್ರನ್ನ ತಕ್ಷಣವೇ ಆಸ್ಪತ್ರೆಗೆ ದಾಖಲು ಮಾಡಲಾಗತ್ತೆ, ಚಿಕಿತ್ಸೆಯನ್ನು ಕೂಡ ಮುಂದುವರಿಸಲಾಗತ್ತೆ. ಆದರೆ ramananda SHETTY ಸಾವನ್ನಪ್ಪಿದ ಮಾರನೇ ದಿನ ಅಶ್ವಿನಿ ಕೂಡ ಸಾವನ್ನಪ್ತಾರೆ. ಅವ್ರನ್ನ ಉಳಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಈ ರೀತಿಯಾಗಿ ಗಂಡ ಹೆಂಡತಿ ಇಬ್ಬರೂ ಕೂಡ ಇಂಥದೊಂದು ಘೋರ ದುರಂತಕ್ಕೆ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಈ ಕಾರಣಕ್ಕಾಗಿ ಹೇಳೋದು, ಅದು ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು, ಸದಾಕಾಲ ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಆರಂಭದಲ್ಲಿ ಕಾರಣ ಏನು ಕಾರಣ ಏನು ಸಾಕಷ್ಟು ಜನ ಚರ್ಚೆ ಮಾಡ್ತಾ ಇದ್ರು. ಎ ಸಿ ಸ್ಫೋಟ ಆಗಿಬಿಟ್ರೆ ಹೇಗೆ ಈ ರೀತಿಯಾಗಿ ದಟ್ಟ ಹೊಗೆ ಆವರಿಸ್ಕೊಳ್ಳೋಕೆ ಸಾಧ್ಯ ಅಥವಾ ತಕ್ಷಣವೇ ಈ ರೀತಿಯಾಗಿ ಆಗೋದಕ್ಕೆ ಸಾಧ್ಯ ಅಂತ ಒಂದಷ್ಟು ಜನರ ಪ್ರಶ್ನೆ ಇತ್ತು. ಆದ್ರೆ ಈಗ ಸಿಗ್ತಿರುವಂತ ಉತ್ತರ ಅಂದ್ರೆ ಎ ಸಿ ಸ್ಫೋಟ ಅಲ್ಲ, ಶಾರ್ಟ್ ಸರ್ಕ್ಯೂಟ್ ಎನ್ನುವಂತ ಕಾರಣ. ಈ ಕಾರಣಕ್ಕಾಗಿ ಇಂಥದೊಂದು ದುರಂತ ಸಂಭವಿಸಿಬಿಡ್ತು. ಉಡುಪಿ ಭಾಗದಲ್ಲಿ ಸಾಕಷ್ಟು ಖ್ಯಾತಿಯನ್ನು ಗಳಿಸಿದ್ರು ಗಂಡ ಹೆಂಡತಿ. ಯಾವುದಕ್ಕಂದ್ರೆ ಯಾವುದಕ್ಕೂ ಕೂಡ ಕಡಿಮೆ ಇರಲಿಲ್ಲ, ಎಲ್ಲವೂ ಕೂಡ ಇತ್ತು. ಆ ಭಗವಂತ ಏನೇನ್ ಬೇಕು ಎಲ್ಲವನ್ನೂ ಕೂಡ ಕೊಟ್ಟುಬಿಟ್ಟಿದ್ದ. ನೇಮು, ಫೇಮು, ಐಷಾರಾಮಿ ಬದುಕು, ಹಣ, ಇಬ್ರು ಮಕ್ಕಳು, ಚಂದನಾಗಿರುವಂತಹ ಬದುಕು, ಐಷಾರಾಮಿ ಬಂಗಲೆ ಎಲ್ಲವೂ ಕೂಡ ಇತ್ತು. ಆದರೆ ಆ ದೇವರು ಅವರಿಗೆ ಜಾಸ್ತಿ ಆಯಸ್ಸನ್ನ ಕೊಡ್ಲಿಲ್ಲ. ಇನ್ನು ಅಶ್ವಿನಿ ಅವರು ಬಲ್ಲಾಸ್ ಕಬೂಸ್ ಎನ್ನುವಂಥ ಒಂದು ಪೇಜ್ನ ಮೂಲಕ ನಾನಾಗ್ಲೇ ಹೇಳಿದ ಹಾಗೆ ಸಾಕಷ್ಟು ಖ್ಯಾತಿಯನ್ನ ಗಳಿಸಿದ್ರು. ಬಂಧುಗಳೇ, ಇವರ ಸಾವು ಸಾಕಷ್ಟು ಸಂದೇಶವನ್ನ ಸಾರ್ತಾ ಇದೆ. ಜೊತೆಗೆ ನೀವು ಆದಷ್ಟು ಎಚ್ಚರಿಕೆಯನ್ನು ವಹಿಸಲೇಬೇಕು ಅನ್ನೋದನ್ನ ಸಾರಿ ಸಾರಿ ಹೇಳ್ತಾ ಇದೆ. ಬಂಧುಗಳೇ, ಆ ಕಾರಣಕ್ಕಾಗಿ ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟೆ. ಧನ್ಯವಾದ ಈ ವಿಡಿಯೋ ನೋಡಿದ್ದಕ್ಕಾಗಿ.